ಎಲ್ಲ ಶೇಕಿಟ್ ಪುಷ್ಪವತಿ ಡ್ಯಾನ್ಸ್ ಮಾಡ್ತಾ ಇದೀವಿ, ಡ್ಯಾನ್ಸ್. ಗೈಸ್, ಯಾವ್ದೇ ದೇವ್ರ ಮನೆಗೆ ಬಂದಿದೆ ಇಲ್ಲಿ. ಯಾವ ಯಾವ
ಅಭಿಮಾನಿಗಳೇ ನಮ್ಮನೆ ದೇವ್ರು.
ಹಾಯ್ ಹಲೋ ನಮಸ್ಕಾರ ಗೈಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಕಾಫಿ ಟೀ ಕುಡೀರಿ ಬ್ಲಾಗ್ ನೋಡ್ತಾ ನೋಡ್ತಾ. ಇವಾಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ
ಮಾಂದಲ್ಪಟ್ಟಿ.
ಮಂದಲ್ಪಟ್ಟಿಗೆ ಹೋಗ್ತಾ ಇದ್ದೀವಿ. ಎಲ್ಲ ಸ್ನಾನ ಮಾಡ್ಕೊಂಡು ರೆಡಿ ಆಗಿದೆ. ಇವಾಗ ಟೈಮು ಬಂದು ಐದೂವರೆ, ಐದೂವರೆನಾ ಐದೂವರೆ ಆಗೈತೆ. ನಾಲ್ಕು ಗಂಟೆಗೆ ಇದ್ದಿದ್ದು ರೆಡಿಯಾಗಿ ಇವಾಗ ಬಿಡ್ತಾ ಇದ್ದೀವಿ. ಅಲ್ಲಿ ಹೋಗಿ ಸಿಗ್ತೀನಿ, ಬಾಯ್.
ನನ್ನ ಬೈಕು ಇಷ್ಟು ದೂರ ಬಂದೈತೆ, ಒಂದು ಬೈಕ್ ಒಂದು ವಿಡಿಯೋ ಇಲ್ಲ ಅಂದ್ರೆ.
ಗೈಸ್, ಇಲ್ಲಿ ತನಕ ಬೈಕಲ್ಲಿ ಬಂದು ಇಲ್ಲಿಂದ ಜೀಪಲ್ಲಿ ಹೋಗ್ಬೇಕು, ಜೀಪಲ್ಲಿ ಹೋಗ್ಬೇಕು. ಗೈಸ್, ಇವಾಗ ಜೀಪಲ್ಲಿ ಕೂತಿದ್ದೀವಿ, ಹೋಯ್ತಾ ಇದ್ದೀವಿ.
ಒಂದ್ ಸಾಂಗ್ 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 ಹಾಕ್ರ song.
ಎಲ್ಲ Guys, full off road, bike ಹೋಗಕ್ಕಾಗಲ್ಲ, ಅದಕ್ಕೆ ಜೀಪಲ್ಲಿ ಹೋಗ್ಬೇಕು. ಒಂದು ಗಾಡಿಗೆ ತೌಸಂಡ್ ಫೈವ್ ಹಂಡ್ರೆಡು, ಟಿಕೆಟ್ ಸೇರಿಸಿ ನಾವು ನಾಲ್ಕಾಳಿಂದ ತೌಸಂಡ್ ಸೆವೆನ್ ಹಂಡ್ರೆಡು.
ನನ್ನ ಹತ್ರ ಕಾಸಿಲ್ಲ.
ನನ್ನ ಹತ್ರ ಕಾಸಿಲ್ಲ, ನಮ್ಮ ಅಣ್ಣವನೇ ಎಲ್ಲಕ್ಕೂ.
ಏನು ಇಲ್ಲ, ಅಲ್ಲೇ ಮೂರು ಬರೋಗಿದ್ದ ಬ್ಯಾಗ
ಗೈಸ್, ರೋಡ್ ನೋಡಿ ಗೈಸ್ ಹೆಂಗೈತೆ,
ಹೋಗ್ಬಿಡ್ತೀಯ ಅಷ್ಟೇ ರೋಡಲ್ಲಿ.
ಹೋಯ್ತಾನೆ. ಹಾ
ಹೋಗ್ಬೋದು ಬೈಕಲ್ಲಿ ಹೋದ್ರೆ ಪ್ಲೇಸ್ ಎಲ್ಲ ತುಂಬಾ ರಿಸ್ಕ್.
ಗೈಸ್, ಎಲ್ಲ ಶೇಕಿನ್ ಪುಷ್ಪವತಿ ಡ್ಯಾನ್ಸ್ ಮಾಡ್ತಾ ಇದೀವಿ, ಡ್ಯಾನ್ಸ್. ನಾವ್ ಯಾವ್ದಕ್ಕೆ ಎತ್ರಲ್ಲ.
ಪಂಚರ್ ಅಂತದೆ.
ಗಟ್ಟಿಯಾಳು ಮಧು, ಗಟ್ಟಿಯಾಳು ಮಧು.
ಎಲ್ಲ ಗೊತ್ತೇ ಇದ್ದಂಗೆ ದೊಡ್ಡದಾಗ ದೊಡ್ಡದಾಗ ಮಾತಾಡಿದ್ದಾರೆ.
ಗೈಸ್ ನೋಡಿ, ಪಾಪ ಪಂಚರ ಉಡೈತಿ ಜೀಪು.
ಸುಮ್ಮನಿರ್ಲ ಹೊಡೆದಿದ್ದು.
ಫೋನ್ಗಿನ್ ಬಿದೋ ಹುಡ್ಗ ಚಂದ. ನನ್ನ ಪ್ರಕಾರ ಪ್ರೈವೇಟ್ ಬರ್ಬೋದು. ರೋಡ್ ನೋಡಿ ಹಿಂಗೈತೆ. ವಾ ವಾ ವಾ.
ಅಲ್ಲೇ ಇಡಲ್ಲ, ಅಲ್ಲೇ ಕಾಣಕಿಲ್ವ. ಅವನ ಹತ್ತ.
ಗೈಸ್, ಇವಾಗ ಜೀಪಿಂದ ಕೆಳಗೆ ಇಳಿದು ಎಷ್ಟು ಗಾಡಿಗಳವೆ ಅಂದ್ರೆ ಇಲ್ಲಿ ನೋಡಿ, ವ್ಯೂ ನೋಡಕ್ಕೆ ಸುಮಾರು ಜನ ಬಂದ್ಬಿಟ್ಟವ್ರೆ. ಸುಮಾರು ಗಾಡಿಗಳು ಬಂದವು, ನಮ್ಗಿಂತ ಮೊದಲೇನೆ ಬಂದು ಸುಮಾರು ಜನ. ಗೈಸ್, ಇವಾಗ ಒಂದಷ್ಟು ದೂರ ಟ್ರೆಕ್ಕಿಂಗ್.
ಹೋಯ್ತಾ ಇದೀವಿ ನಡ್ಕೊಂಡು. ನೋಡಿ, ಮೇಲೆ ಹೋದ್ಮೇಲೆ ಇನ್ನೊಂದ್ಸಲ ತೋರಿಸ್ತೀನಿ ನೋಡಿ. ಇಲ್ಲೇ ಅಣ್ಣ.
ಓ ಕಾಡದನ ಗಾಯ್ಸ್ ಕಸ್ಬೋಗವ ತಗೊಂಡೋಗಿ ಸಾಕಬಹುದು.
ಹ್ಞೂ, ಸಾಕ್ಬಿಡ್ತೀವಿ. ಯಾರ ಬಿಟ್ಬಿಟ್ಟವ್ರೆ ಅನ್ಸುತ್ತೆ, ಸುಮ್ಮನೆ ಇಲ್ಲೇ ಇರೋದು ಅನ್ಸುತ್ತೆ ಅವು. ಅಮ್ಮ, ಇಲ್ಲಿ ಹುಲ್ಲೇ ಇಲ್ವಲ್ಲ, ಏನ್ ಮೇಯ್ತಾವ ಅವು?
ಏನೋ ಮೈತ ಬರ, ಅವೆಲ್ಲ ಪರ್ಸನಲ್ ಸಿಕ್ಕು.
ಬರ್ಸ್ತಲ್ವ ಗೈಸ್. ವ್ಯೂ ತೋರಿಸ್ತೀನಿ ನೋಡಿ ಇವಾಗ. ಕಣ್ಣ ಎರಡು ಕಣ್ಣ ಕರೆಕ್ಟಾಗಿ ಬಿಟ್ಕೊಂಡು ನೋಡಿ.
ಆದ್ರೂ ಮಸ್ತ್ ಆಗವ,
ಸುಸ್ತಾಗೋಯ್ತು ಗೈಸ್. ನೋಡಿ ಗೈಸ್, ಹೀಗಿದೆ ಪ್ಲೇಸ್. ಗೈಸ್, ನಾವು ಯಾವ ಸೈಡಿಂದ ಬಂದಿದ್ದು ಗೊತ್ತಾ? ಕಾಣ್ತಾನೆ ಇಲ್ಲ. ಅಲ್ಲಿ ರೋಡ್ ಕಾಣ್ತೈತೆ, ಅಲ್ಲಿ ಐತೈತೆ ನೋಡಿ ಜೀಪು. ಆ ಸೈಡಿಂದ ಬಂದಿದ್ದು. ಅಲ್ಲಿ ಗೇಟ್ ಐತೆ, ಅಲ್ಲಿಂದ ಬಂದಿದ್ದು. ಸೂರ್ಯ ಯಾಕೋ ಇನ್ನೂ ಮಲ್ಕೊಬಿಟ್ಟೈತೆ ಕಣ, ಇನ್ನೂ ಬೇಗ ಎದ್ದಿಲ್ಲ. ಸನ್ರೈಸ್ ಆಗ್ಬೇಕು ಬೇಗ. ಗೈಸ್, ಪ್ಲೇಸ್ ಎಲ್ಲ ನೋಡಾಯ್ತು, ಇವಾಗ ಮತ್ತೆ ಹೋಯ್ತಾ ಇದ್ದೀವಿ. ನೆಕ್ಸ್ಟು ಯಾವ ಪ್ಲೇಸ್ ಅಂತ ಗೊತ್ತಿಲ್ಲ, ಯಾವ್ದು ಹೇಳ್ತಾನೆ ಅದಕ್ಕೆ ಹೋಗ್ಬೇಕು. ಇವಾಗ ಹೋಯ್ತಾ ಇದ್ದೀವಿ ನೋಡಿ. ಇಲ್ಲಿ ಬಿಸ್ಸ ಕಾಲ್ ಜಾರಿದ್ರೆ ನಿಮ್ಮ MadhuShetty ಸ್ಕ್ರ್ಯಾಪು. ಒಂದ ಒಂದು ತಿಂಗಳು ರೀಲ್ಸ್ ಗೀಲ್ಸ್ ಏನು ಮಾಡೋಕ್ಕಿಲ್ಲ, ವೀಡಿಯೋ ಗೀಡಿಯೋ ಏನು ಮಾಡೋಕ್ಕಿಲ್ಲ. ಗೈಸ್, ಇಲ್ಲಿ ನಮ್ಮ ಜೀಪ್ ನಿಂತಿದೆ. ನಮ್ಮ ಜೀಪ್ ಅಲ್ಲ, ಅಣ್ಣನ ಜೀಪು, ಡ್ರೈವರ್ ಅಣ್ಣನ ಜೀಪು. ಇವಾಗ ಹೋಯ್ತೀವಿ ಈಗ. ಗೈಸ್, ಯಾವುದೇ ದೇವ್ರ ಮನೆಗೆ ಬಂದಿದೆ ನೋಡಿಲಿ. ಡೈನೋಸರ್, ಡೈನೋಸರ್ ಇಲ್ಲಿ ಯಾವ ಯಾವ ಇಲ್ಲ ಕಾಣಿಸ್ತಾ ಏನು?
ಕಾಣಿಸ್ತಾ ಇಲ್ಲ. ಟಾರ್ಚ್ ಹಾಕು, ಟಾರ್ಚ್ ಹಾಕು. ಹಾವು ಬಂದ್ಬಿಡ್ಬೇಕಂತ ನಾವು. ಹಂಗ ನಡಿ.
ನಡಿಯೋ.
ನಡಿಯೋ.
ಸರಿ ಸರಿ, ಮಡಿಕೋ. ನೀರ್ ನೀರ್ ಬರ್ತಾ ಹಿಂಗೆ.
ಏನೋ ಇದು? ಹಾವು.
ಓ, ಹಾವು ಯಾವತ್ತಾರ ಹಿಂಗ್ ತಿರ್ಗಾಡದ?
ಲೈಟೇ ಇಲ್ಲ ಅದೇ.